ನಾಯಕ ನಟನಿಗೆ ಒಂದು ಸಿ ಡಿ ಆಫೀಸರ್ ಆಗಿ ಕೆಲಸ ಮಾಡ್ತಿರೋಂಥ ವ್ಯಕ್ತಿಗೆ ಹಿಂದೆ ಏನಾಗಿತ್ತು, ಸೊ ಆ ಒಂದು ಜಾನರಲ್ಲಿ ಬರೋಂಥ ಒಂದು ಸಬ್ಜೆಕ್ಟು. ಸೊ ಇದರಲ್ಲಿ ಬಂದು ಲೈಕ್ ಒಂದು ಮಾಫಿಯಾದ ಒಂದು ಸಬ್ಜೆಕ್ಟ್ ಇದೆ, ಇನ್ಕ್ಲೂಡ್ ಆಗಿದೆ ಇದರಲ್ಲಿ. ಸೊ ಅದು ಸೆಕೆಂಡ್ ಹಾಫಲ್ಲಿ ಹೋಗ್ತಾ ಹೋಗುತ್ತೆ ಸರ್. ಸರ್ ಡ್ರಗ್ ಮಾಫಿಯಾ ಅನ್ನೋದೇನು ಇದಿಲ್ಲ ಸರ್. ಆ್ಯಕ್ಚುಲಿ ಬಂದು ಎಲ್ಲ ಥರದ್ದು ಒಂದು ಇದಿರುತ್ತೆ. ಅದರಲ್ಲಿ ಡ್ರಗ್ ಪೋರ್ಷನ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಎಲ್ಲದೂ ಬಂದೇ ಹೋಗುತ್ತೆ ಸರ್ ಅದರಲ್ಲಿ. ಸೊ ಅದನ್ನ ಯಾವುದೋ ಎಕ್ಸಾಜುರೇಟ್ ಮಾಡಿ ನಾವು ಮಾಡಿಲ್ಲ, ಮಾಡಿರೋಂಥ ಕತೆ ಅಲ್ಲ ಇದು. ಒಂದು ಹೀರೋ ಅಲ್ಲಿ ಹೀರೋಗೆ ಆಗಿರೋಂಥ ಒಂದು ಘಟನೆ ನಡ್ ನಡೆಸ್ತಾ ಹೋದಾಗ ಅಲ್ಲಿ ಬರೋಂಥ ಒಂದು ಕೆಲವೊಂದು ಅಂಡರ್ ವರ್ಲ್ಡ್ ಆಕ್ಟಿವಿಟೀಸ್ ವಿಷಯವಾಗಿ ನಾವು ಈ ಸಿನಿಮಾನ ತಗೊಂಡೋಗಿದ್ದೀವಿ ಸರ್. ಸರ್ ಸರ್ ಇದು ನಂದು ಫಸ್ಟ್ ಸಿನಿಮಾ ಸರ್. ಇದಕ್ಕೂ ಮುಂಚೆ ಅಸಿಸ್ಟ್ ಮಾಡಿದ್ದೆ ಬೇರೆ ಸಿನಿಮಾಗಳಿಗೆಲ್ಲ, ಬಟ್ ಇದು ಬಂದು ನನ್ನ ಡೆಬ್ಯೂ ಮೂವಿ. ಸೊ ಇದು ಬಂದು ನನ್ನ ಸಿನಿಮಾ.
ನಾನು ವಿಶಾಲ್ ಕಿರಣ್ ಅಂತ. ಇದು ನನ್ನ ಫಸ್ಟ್ ಮೂವಿ. ಫಸ್ಟು ಜಿಮ್ ಟ್ರೈನರಿಂದ ಏರೋಬಿಕ್ಸ್ ಟ್ರೈನರ್, ಆಮೇಲೆ ಫಿಟ್ನೆಸ್ ಮಾಡೆಲ್, ಆಮೇಲೆ ಮೂವಿಗೆ ಸೆಲೆಕ್ಟ್. ಇಷ್ಟು ನನ್ನ ಜರ್ನಿ. ಸರ್, ನನ್ನ ಕ್ಯಾರೆಕ್ಟ್ರು ನೀವು ನೋಡ್ದಂಗೆ ಹೇಳಿ, ಜೀವನ್ ಸರ್ ಹೇಳಿದ್ರಲ್ಲ, ಒಂದು C I D officer journey, underworld ಆ್ಯಕ್ಟಿವಿಟೀಸಲ್ಲಿ ಏನು ನಡೆಯುತ್ತೆ, ನನಗೇನಾಗಿತ್ತು, ಅದೊಂದು ಜರ್ನಿ ಇದೆ. ಅದರಲ್ಲಿ ಎಲ್ಲ ಬಂದೋಗುತ್ತೆ. ನೀವೇ ಡ್ರಗ್ಸ್ ಅಂತ ಕೇಳಿದ್ರಲ್ಲ, ಅದೂ ಇದೆ ಸ್ವಲ್ಪ. ಎಲ್ಲ ಥರನೂ ಒಬ್ಬ ಮಾಫಿಯಾ ಅಂದರೆ ಅಲ್ಲಿ ಏನೇನು ಬರುತ್ತೆ ಪ್ರತಿಯೊಂದು ಇದೆ. ಹಾಂ ಸರ್, ಜೀವನ್ ಸರ್ ಹೇಳಿದ್ರು ಫಸ್ಟೇ, ನೀವು ನೋಡಿದ್ರಲ್ಲ ಟೀಸರಲ್ಲಿ, ನನಗೆ ಆಫೀಸರ್ ಆಗಿದ್ದಾಗ ಒಂದು ಸಿಕ್ಸ್ ಪ್ಯಾಕ್ ಫಿಟ್ ಆಗಿರೋ ಒಬ್ಬ ಆಫೀಸರ್ ಬೇಕು ಅಂತ. ಸೊ ಅದಕ್ಕೋಸ್ಕರ ಒಂದು ತ್ರೀ ಮಂತ್ಸ್ ಆಯಿತು. ಮತ್ತು ಈಗ ಆ್ಯಕ್ಟಿಂಗ್ ಅಂತ ನಾವು ಬಂದಾಗ ಆ್ಯಕ್ಟಿಂಗ್ ಈ ಮೂವಿಗೆ ಅಂತ ಒಂದು ತ್ರೀ ಮಂತ್ಸ್ ಅದನ್ನು ಒಂದು ಪ್ರಾಕ್ಟೀಸ್ ಮಾಡಿದ್ದೀವಿ. ಆಮೇಲೆ ಸ್ಟಂಟ್ ಅಂತಲೂ ಅಷ್ಟೇ ಒಂದು three to four months practice ಮಾಡಿದ್ದೀವಿ. ಇದಕ್ಕೆ ಮೇನ್ ಥಿಂಗ್ ಸ್ಟಂಟ್ ತುಂಬ ಯೂಸ್ ಆಗಿದೆ. ಮತ್ತು ಮೇನ್ ಥಿಂಗ್ ಎರಡು ಫೈಟ್ ಅಂತೂ ಸೂಪರ್ ಆಗಿದೆ.
ಕನ್ನಡದವರ
ಎಸ್ ಸರ್,
ಸ್ವಲ್ಪ ಭಾಷೆ ಸ್ವಲ್ಪ ಚೇಂಜಸ್
ಮಂಡ್ಯದೊಂದು ಸರ್.
ಬಟ್ ಮಂಗಳೂರು ಥರ ಕಾಣುತ್ತೆ.
ಸ್ನೇಹಿತರೆ, ಪ್ರಿಂಟು, ಟಿ ವಿ ಮತ್ತು ಸೋಷಿಯಲ್ ಮೀಡಿಯಾ ಸಹೋದ್ಯೋಗಿಗಳೇ, ಮತ್ತು ನೀವು ಮೂರರಲ್ಲೂ ಇದ್ದೀರಾ ಸರ್, ನೆಚ್ಚಿನ ಛಾಯಾಗ್ರಾಹಕರೇ ಮತ್ತು ಬ್ಲ್ಯಾಕ್ ಶೀಪ್ ಗ್ಯಾಂಗ್ ಮೆಂಬರ್ಸ್ ಎಲ್ರಿಗೂ ನಮಸ್ಕಾರ. And congratulations producer, director, music director, D O P ಎಲ್ಲರಿಗೆ. ಅದ್ಭುತವಾದ ಸಾಂಗು, ಟೀಸರ್, ಟ್ರೈಲರ್ ಎಲ್ಲ ನೋಡಿದ್ವಿ.
ಬಿಳಿ ಕುರಿಗಳ ಮಧ್ಯೆ ಕರಿ ಕುರಿ, ಬ್ಲ್ಯಾಕ್ ಶೀಪ್ನ ಕಂಡುಹಿಡಿಯೋದು ಭಾಳ ಸುಲಭ. ಆದರೆ ಮನುಷ್ಯರಲ್ಲಿ ಬ್ಲ್ಯಾಕ್ ಶೀಪ್ ಅಂದರೆ ಅವನೇನೋ ಸಪ್ರೇಟಾಗಿಡ್ತೀವಿ, ಅವನೊಂದು ಡಿಫ್ರೆಂಟು, ಅನ್ಯೂಶುವಲ್, ಅವನು ನಮ್ಮ ಗುಂಪಿಗೆ ಸೇರದೇ ಇರೋನು ಅಂತ ಸಪ್ರೇಟ್ ಮಾಡ್ತೀವಿ ಬ್ಲ್ಯಾಕ್ ಶೀಪ್. ಆಮೇಲೆ ಬ್ಲ್ಯಾಕ್ ಅಂದರೆ ಬ್ಯಾಡ್ ಲಕ್ ಅಂತೀವಿ, ವೈಟ್ ಅಂದರೆ ಪೀಸ್, ಶಾಂತಿ ಅಂತೀವಿ. ಈ ಥರ ಏನೇನೋ ಇದೆ. ಜನಗಳನ್ನು ಕೆಟ್ಟದ್ದು ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ. ಸೊ ಬ್ಲ್ಯಾಕ್ ಹ್ಯಾಸ್ ಎ ನಾವು ತುಂಬ ಯೂಸ್ ಮಾಡ್ತೀವಿ. Though we dislike, black is actually very majestic ಅಲ್ವಾ? ನಾವು ಅದನ್ನು ಬ್ಲ್ಯಾಕ್ನ ತಪ್ಪಿಸ್ಕೊಳಕ್ಕಾಗದೇ ಇಲ್ಲ. Generally black is the main colour, black and white ಅಲ್ವಾ? ಮಿಕ್ಕಿದ್ದೆಲ್ಲ all other VIBGYOR colours are intermediate colours. So black is very important. ಇವರು ಬ್ಲ್ಯಾಕ್ ಶೀಪ್ ಅಂತ ಯಾಕಿಟ್ರು ಅಂತ ಹೇಳಿದ್ದಾರೆ. ನಾನು ಅಂದ್ಕೊಂಡಿರೋ ಥರ, ಯಾಕೆಂದರೆ ನನಗೂ ಪೂರ್ತಿಯ ಕಥೆಯ ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ ಅವರು. ಆ ಆ ಸನ್ನಿವೇಶದಲ್ಲಿ ನಾನಿಲ್ಲ, ಇಲ್ಲದೇ ಇದ್ದರೂ I am sure trailer ನೋಡಿರೋದ್ರಿಂದ ಇದರಲ್ಲಿ ಏನೋ ಆ ಥರದ್ದು ಬೇಕಾಷ್ಟು ಅದರ ಬ್ಲ್ಯಾಕಿನ ಸಂಬಂಧಿತ ಕಥೆಗಳು ಬೇಕಾಷ್ಟಿದೆ. ಬ್ಲ್ಯಾಕ್ ಬೇಸಿಕಲಿ ಕಲರ್ ಒಂದೇ ಅಲ್ಲ, ಬ್ಲ್ಯಾಕ್ ಅನ್ನೋದು ನಮ್ಮ ಮನಸ್ಸಿನಲ್ಲಿರುವಂಥ ಒಂದು ಬಣ್ಣ. ಅಂದರೆ ಮನಸ್ಸಿನಲ್ಲಿ ಒಂಥರ ಕಪ್ಪು ಛಾಯೆ. ಅಂದರೆ ಏನದು, ನಾವು ಜನಗಳ ಮುಂದೆ ತೋರ್ಸೋಕ್ಕಾಗದೇ ಇರೋದು, ಹೇಳ್ಕೊಳಕ್ಕಾಗದೇ ಇರುವಂಥ ಎಷ್ಟೋ ವಿಷಯಗಳಿದೆ. ಬ್ಲ್ಯಾಕ್ ನಮ್ಮ ಯಾರ ಮೇಲೆ ಕೋಪ ಇರ್ಬೋದು, ಅಸಹನೆ, ಅಸೂಯೆ, ನಮ್ಮ ಪ್ರತಿಷ್ಠೆ ಇರ್ಬೋದು, ಕೋಪ. ಸೊ ಈ ಎಷ್ಟೋ ವಿಷಯಗಳು ನಾವು ಅದನ್ನು ನಮ್ಮ ಮನಸ್ಸಿನೊಳಗೆ ಅದುಮಿಟ್ಕೊಂಡಿರ್ತೀವಿ, ಯಾರ ಕೈಲೂ ಹೇಳೋಕ್ಕಾಗದೇ ಇರೋದು. ಸೊ that is black. ನಮ್ಮಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಇರುತ್ತೆ, ನಾವು ಹೊರಗಡೆ ತೋರಿಸ್ಕೊಳ್ಳಲ್ಲ. We wear a different colour. ಅಂದರೆ ಬರೀ ಕಾಸ್ಟ್ಯೂಮ್ ಅಂತಲ್ಲ, ನಮ್ಮ ಬೇರೆ ಬೇರೆ ಇದರಲ್ಲಿ ಅದನ್ನು ಆ ನಮ್ಮ ಮನಸ್ಸಿನಲ್ಲಿರುವ ಬ್ಲ್ಯಾಕನ್ನು ತೋರಿಸ್ಕೊಳ್ಳೋದಿಲ್ಲ. ಸೊ ಜನರಲಿ ಈ ಕಥೆಯ, ಅಂದರೆ ನಾನು ಹೇಳಬೇಕು ಏನೋ ಗೊತ್ತಿಲ್ಲ, ಜನರಲಿ ಈ ಕಥೆಗೆ ಅಂತಲ್ಲ, ಕ್ಯಾರೆಕ್ಟರ್ಗಳಲ್ಲಿ ಒಬ್ಬ ಮನುಷ್ಯನಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಅಂತಿದೆ. There is A ಕಪ್ಪು ಛಾಯೆ ಹೇಳಿದ್ನಲ್ಲ, ಲಾಟ್ ಆಫ್ ಪಾಯಿಂಟ್ಸ್. ಅವನಲ್ಲಿ ಯಾಕೆ ಹೀಗೆ ಆಡ್ತಾ ಇದ್ದಾನೆ, ಅದನ್ನು ಕಂಡುಹಿಡಿಯೋದೇನು, ಅವನ ಮನಸ್ಸಿನಲ್ಲಿ ಏನಿದೆ ಅಂತ ನಾವು ಕಂಡುಹಿಡಿಯೋದಿದೆಯಲ್ಲ, ಅದೇ ಈ ಟ್ರೈಲರ್ ನೋಡಿದ ಮೇಲೆ ಅನಿಸ್ತು ಅದೇ ಇದರ ಮೂಲ. ಯಾಕೆಂದರೆ ನಾನೇ ಎರಡು ಮಾತಾಡಿದ್ದೇನೆ, which I am sure you I play psychiatrist here, which is trailer ನೋಡಿದ್ದೀರ. ಸೊ ಒಬ್ಬ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅಂತ ಕಂಡುಹಿಡಿಯೋದು ಕಂಡುಹಿಡಿಯೋದು ಅಂದರೆ ಪ್ರಯ ಕಂಡುಹಿಡಿಯೋ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀನಿ. ಅದು ಈ ಕಥೆಯ ಮೂಲ ಆಶಯ. ಆಮೇಲೆ ಏನಾಗುತ್ತೆ ಅನ್ನೋದು ಮುಂದಿನ ಕಥೆ.
So ಇಷ್ಟು ಹೇಳಬಲ್ಲೆ. ಸೊ ಬ್ಲ್ಯಾಕ್ ಶೀಪ್ಗೆ ಎಲ್ಲರೂ ಒಳ್ಳೇದಾಗಲಿ. ಎಲ್ಲರೂ ಇಲ್ಲೆಲ್ಲ ಪಕ್ಕಾ ಬ್ಲ್ಯಾಕ್ ಶೀಪೇ ಇದ್ದಾರೆ, ನನ್ನೊಬ್ಬನ ಬಿಟ್ಟು. I am little black and white, ಸ್ವಲ್ಪ ವೈಟ್ ಗಡ್ಡ ಇರೋದ್ರಿಂದ black and white. Otherwise I am sure ಇದರಲ್ಲಿ ಯಾರೋ ಒಬ್ಬರು ಬ್ಲ್ಯಾಕ್ ಶೀಪ್ ಇದ್ದಾರೆ, ಡೈರೆಕ್ಟ್ರು ಇರ್ಬೋದು, ನಮಗೆ ಗೊತ್ತಿಲ್ಲ ಅಲ್ವಾ? ಏನೇ wonderful work by our music director, congratulation. D O P has done a great job, and Ashwini ma'am really supported, very very nice concept. And of course director Jeevan, ಎರಡು ಮಾತು ಹೇಳಬೇಕು. ಫಸ್ಟ್ ಡೇಯಿಂದ ಇವತ್ತಿನವರೆಗೂ ನಗ್ತಾ ನಗ್ತಾನೆ ಕೆಲಸ ತಗೊಂಡಿದ್ದಾರೆ, ಇನ್ಕ್ಲೂಡಿಂಗ್ ಬ್ಲ್ಯಾಕ್ ಡ್ರೆಸ್ ಹಾಕಬೇಕು ಅನ್ನೋದನ್ನು ನಗ್ತಾನೆ ಹೇಳಿದರು ನಮಗೆ. ಸೊ ಭಾಳ ಅವ್ರ ಮಾತು ಕೇಳಿಕೊಂಡು ಶಿಸ್ತುಬದ್ಧನಾಗಿ ಬ್ಲ್ಯಾಕ್ ಹಾಕೊಂಬಂದಿದ್ದೀನಿ. Thank you, good luck everybody. Thank you, thank you so much.
ತುಂಬ ಚೆನ್ನಾಗಿ ಸಿನಿಮಾ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊತಾ ಬರ್ತಾಯಿದ್ರು. He gave a lot of inputs. ಸಿನಿಮಾದಲ್ಲಿ ಯಾವ್ಯಾವ ಥರದ ಛಾಯೆಗಳಿದೆ ಅನ್ನೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಇದರಲ್ಲಿ ನನ್ನ ಪಾತ್ರನೂ it is ಒಂದು ಥರ ಡ್ಯುಯಾಲಿಟಿ ಇರುವಂಥ ಒಂದು ಪಾತ್ರ. ಸಿನಿಮಾದಲ್ಲಿ ಆ ಪಾತ್ರದಲ್ಲಿ ನಾನು ಮಾಡಿದ್ದೀನಿ. ಇದರಲ್ಲಿ ನನ್ನ ಪಾತ್ರದಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅನ್ನೋದಕ್ಕಿಂತ I would like to briefly introduce the method of work of Jeevan Hallikar. ಪರಿಚಯ ಆಗಿದ್ದಿನಿಂದ ಇವತ್ತರೆಗೂ ಲೊಕೇಶನಲ್ಲೂ ನೋಡ್ಕೊಂಡು ಬರ್ತಾ ಇದ್ದೀನಿ. Jeevan, you might get a few girlfriends after my statements. Extreme clarity ಇರುವಂಥ ಒಬ್ಬ ನಿರ್ದೇಶಕ. ಆ, ಪ್ರತಿ ದಿನದ ಶೂಟಿಂಗ್ಗೆ ಅವನು ಹೋಗೋದಕ್ಕೆ ಮುಂಚೆ ಅವನು ಎಷ್ಟು ಶಾಟ್ ತೆಗಿತಾನೆ ಅಂತ ಲೆಕ್ಕ ಕೇಳಿದ್ರೆ, I think he has the number of shots in his mind. ಏನು ಶಾಟ್ಸ್, ಶಾಟ್ ಡಿವಿಷನ್ಸ್ ಅವನು ಕರೆಕ್ಟಾಗಿ ಗೊತ್ತದೆ. ಸೆಟ್ಟಿಗೆ ಕಂಪ್ಲೀಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಗಿ ಅವನು ಬರ್ತಾ ಇದ್ದ. I could not believe that he was a first time director. ಕಥೆ ಹೇಗಾಗಿದೆ, ಸಿನಿಮಾ ಹೇಗಾಗಿದೆ, ಆ, ಅದೆಲ್ಲ ಒಂದು ಥರ ಆದರೆ, ಒಬ್ಬ ಕನ್ನಡ ಚಿತ್ರೋದ್ಯಮದಲ್ಲಿ ಚಿತ್ರ ನಿರ್ದೇಶಕನಾಗಿ ಬರಬೇಕಾದ್ರೆ ಅದರಲ್ಲಿ ಬೇಸಿಕ್ ಕೆಲವು ಯೋಗ್ಯತೆಗಳು ಅಂತ ನಾವೇನು ಹೇಳ್ತೀವಿ, ಆ ಬೇಸಿಕ್ ಯೋಗ್ಯತೆಗಳಲ್ಲಿ most of it Jeevan tick ಮಾಡ್ಕೋತಾ ಬರ್ತಾ ಇದ್ದಾನೆ. ಆ ಯೋಗ್ಯತೆಗಳನ್ನೆಲ್ಲ ಇಟ್ಕೊಂಡಿದ್ದಾನೆ ಅವನು. He has come very well prepared for the shoot of his film. ಕಥೆನೂ ಅವನೇ ಬರ್ಕೊಂಡಿರೋದು ಬಹುತೇಕ. ಶೂಟಿಂಗ್ ಆಂಬಿಯನ್ಸಲ್ಲಿ the way he conducted the entire shoot, the preparation is the best thing that I have come through in this film. Uh, this is what we look forward in many, many times in the films where we act. Uh, a prepared director will always help an actor perform better. ಆ ಕ್ಲಾರಿಟಿ ಇದ್ದಿದ್ರಿಂದ ಇಲ್ಲಿ ಸಾಕಷ್ಟು ಜನ ನಾವಲ್ಲಿ ಸುಮಾರಾಗಿ ಅಭಿನಯ ಮಾಡಿರ್ತೀವಿ. ನಮ್ಮ ಯೋಗ್ಯತೆಗೆ ತಕ್ಕಂಗೋ ಅಥವಾ ಅದಕ್ಕಿಂತ ಮೀರೇನೆ ಮಾಡಿದ್ರು ಮಾಡಿರ್ಬೋದು ಕೆಲವರೆಲ್ಲರಲ್ಲಿ. The credit goes to the director. Thank you, Jeevan. And.
ಮೊದಲನೇ ಸಿನಿಮಾ. ಮೊದಲನೇದಾಗಿ ನಾನು ಜೀವನ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ವಿತೌಟ್ ಏನು ಏನು ಹೆಂಗೆ ಮಾಡ್ತಾನೆ, ಹೆಂಗೆ ಇವ್ನ ಕೈಲಿ ಕೆಲಸ ತೆಗೆಸ್ಕೊಳ್ಬೋದು ಅಂತ ನನಗೇನು ಮೊದಲೇ ಗೊತ್ತಿರಲಿಲ್ಲ. ಸೊ ಜೀವನ್ ಡೈರೆಕ್ಟಾಗೆ ಸೆಲೆಕ್ಟ್ ಮಾಡಿದ್ದಾಯಿತು ನನಗೆ ಈ ಸಿನಿಮಾಗೆ. So sir, thank you sir, and thank you Ashwini ma'am sir, thank you Manjunath sir. And ನನ್ನ ಕೋ ಸ್ಟಾರ್ ಕೋ ಸ್ಟಾರ್ ನಮ್ಮ ರವಿ ಸರ್, ನಮ್ಮ ನಿಶಾ ಅವರು ಮತ್ತು ಶಿವಾಂಗಿ ಅವರು, thank you so much. Because ಪ್ರತಿಯೊಂದು ಶಾರ್ಟಲ್ಲೂ ಅವ್ರು ಹೆಲ್ಪ್ ಮಾಡ್ತಿದ್ರು ನಮಗೆ. ಲೈಕ್ ಆಪೋಸಿಟ್ ಪರ್ಸನ್ ನಮಗೆ ಅಷ್ಟೊಂದು ಮೋಟಿವೇಟ್ ಕೊಡ್ತಿಲ್ಲ ಅಂದರೆ ಆ ಶಾರ್ಟ್ಸ್ ಬರ್ತಿರ್ಲಿಲ್ಲ ನಮ್ಗೆ ಆ್ಯಕ್ಚುಲಾಗೆ. ಸೊ ಜೀವನ್ ಸರ್ ತುಂಬ ಹೆಲ್ಪ್ ಮಾಡ್ತಿದ್ರು. ಅಟ್ the same time ನಮ್ಮ ನಿಶಾ ಅವರು ತುಂಬ ಹೆಲ್ಪ್ ಮಾಡ್ತಿದ್ರು.
ಹಾಗಾಗಿ ನಿಮ್ಮೆಲ್ಲರಿಗೂ ನಮಸ್ಕಾರ. ನಮ್ಮ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರೋದಕ್ಕೆ ತುಂಬ thanks. First thanks ನಾನು ಹೇಳಕ್ಕೆ ಯಾರಿಗೆ ಇಷ್ಟಪಡ್ತೀನಿ ಅಂದರೆ ಜೀವನ್ ಅವರಿಗೆ. ಜೀವನ್ ಅವರನ್ನು ನಾನು ತುಂಬ ಮುಂಚೆಯಿಂದನೂ ಪರಿಚಯ ನನಗೆ. ಆ್ಯಂಡ್ ತುಂಬ thanks. It is because of Jeevan Hallikar ಅವರಿಂದ ಈ ಸಾಂಗ್ ಆಗಿರ್ಬೋದು, ನನ್ನ ಪಾತ್ರ ಆಗಿರ್ಬೋದು. So first credits goes to him, ಇವರಿಗೆ. ಎರಡನೇದು ಅಶ್ವಿನಿ ಅವರು ಹಾಗೂ ಮಂಜುನಾಥ್ ಅವರು, ಪ್ರೊಡ್ಯೂಸರ್ಸು, ನಮ್ಮ ಸಿನಿಮಾ ಪ್ರೊಡ್ಯೂಸರ್ಸು, ನನ್ನ ಕೋ ಆ್ಯಕ್ಟರ್ಸ್ ವಿಶಾಲ್ ಅವರು, ಪ್ರಶಾಂತ್ ಅವರು ಆ್ಯಂಡ್ ಶಿವಾಂಗಿ ಅವರು, ಎಲ್ರಿಗೂ ತುಂಬ thanks. And S, ನಮ್ಮ ಸಿನಿಮಾ ಅಲ್ಲಿ ಕೃಷ್ಣ ಸರು, ಶ್ರೀಧರ್ ಸರು, ನನಗೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅಷ್ಟೊಂದು ಅಂದರೆ ಅಷ್ಟು ಸೀನ್ಸ್ ಇರಲಿಲ್ಲ ಅಥವಾ ಇದು, but thank you, thank you so much for being a part of Black Sheep. So ಇದಕ್ಕಿಂತ ಮುಂಚೆ ಸಿನಿಮಾಗಳು ಮಾಡಿದ್ದೀನಿ, ಸೀರಿಯಲ್ಗಳು ಮಾಡಿದ್ದೀನಿ, ಸಿನಿಮಾಗಳು ಮಾಡಿದ್ದೀನಿ. ನನ್ನನ್ನು ನೀವು ಒಂದು ಒಳ್ಳೆ ಲವ್ ಸ್ಟೋರಿ ಅಂತ ಸಿನಿಮಾಲಿ ನೋಡಿರ್ಬೋದು. ಅದಾದ ನಂತರ ಪಿ ಆರ್ ಕೆ ಪ್ರೊಡಕ್ಷನ್ಸಲ್ಲಿ ಆಚಾರ್ ಆ್ಯಂಡ್ ಕೋ ಅಂತ ಬಂತು. ಸೊ ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ. ಆ್ಯಂಡ್ ಇದು ನನ್ನ ಮೂರನೇ ಸಿನಿಮಾ. ಆ್ಯಂಡ್ ಈ ಸಿನಿಮಾ ನನಗೆ ವೆರಿ ಸ್ಪೆಷಲ್, ಯಾಕಂದರೆ ಇದು ನನ್ನ debut cinema as a lead ಅಂತ. ಎಸ್, ಮುಂದಿನ ಪ್ರಶ್ನೆಗಳು ನೀವೇ ಕೇಳಬೇಕು. ಸೊ ನಾನು ನನ್ನ ಪಾತ್ರದ ಬಗ್ಗೆ ತುಂಬ ಏನೂ ಹೇಳಲ್ಲ, because ನೀವೆಲ್ಲರೂ ಆ ಕ್ಯೂರಿಯಾಸಿಟಿ ಇಟ್ಕೊಂಡು ಸಿನಿಮಾ ಥಿಯೇಟರ್ಸ್ಗೆ ಬರಬೇಕು, ಥಿಯೇಟ್ರಲ್ಲಿ ಸಿನಿಮಾ ನಮ್ಮ ಸಿನಿಮಾ ನೋಡಬೇಕು, ನಮ್ಮೆಲ್ಲರನ್ನೂ ಹಾರೈಸಬೇಕು. ಸೊ ಒಂದು ಡುವಲ್ ಶೇಡ್ ಪಾತ್ರ ನಂದು ಕೂಡ. ಆ್ಯಂಡ್ ಎರಡು ಶೇಡ್ಸು ನಿಮಗೆ ಸಿನಿಮಾ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಆ್ಯಂಡ್ ಸಾಂಗ್ ನೋಡಿದ್ರೆ ನಿಮಗೆ ಸ್ವಲ್ಪ ಗೊತ್ತಾಗಿರತ್ತೆ <laughs> ಸಾಂಗ್ ನೋಡಿದ್ರೆ. But the other part of the character, ಎರಡನೇ ಶೇಡ್ ಏನಿದೆ ಅದು ನೀವು ದಯವಿಟ್ಟು ಸಿನಿಮಾ ಥಿಯೇಟರ್ಸ್ಗಳು ಬಂದು ನೋಡಿ. ಎಲ್ಲರೂ ಬಂದು ನೋಡಬೇಕು, ಎಲ್ಲರೂ ಬಂದು ನೋಡ್ತೀರಾ ಅಲ್ವಾ? ಎಸ್ ಅಂತ ಹೇಳಿ ಪ್ಲೀಸ್. <laughs>
ಆ್ಯಕ್ಚುಲಿ ಬಂದಿರೋದೇನು ಅಂದರೆ, ಬೇಸಿಕಲಿ ನಾನು ಕ ಉಪೇಂದ್ರ ಸರ್ ಅವ್ರ ಫ್ಯಾನು. ಸೊ ಅವಾಗಿಂದ. ಸೊ ನೀವು ಆ ಟೈಟ್ಲು ನೋಡಿ ಸಿನಿಮಾದು, ಉಪೇಂದ್ರ ಅಂತ ಬಂದಾಗ ನಾವು ಆ್ಯಕ್ಚುಲಿ ಕಾಲೇಜಿಗೆ ಚಕ್ಕರ್ ಹಾಕ್ಬಿಟ್ಟು ಹೋಗಿದ್ದಿದೆ. ಸೊ ಆ ಉಪೇಂದ್ರ ಸಿನಿಮಾದಲ್ಲಿ ಅವ್ರು ಸಿಗ್ನೇಚರ್ ಮಾಡಿದ್ದಾರೆ. ಆ ಸಿನಿಮಾ ಟೈಟ್ಲೇ ಸಿಗ್ನೇಚರ್ ಆ್ಯಕ್ಚುಲಿ. ಆ ಸಿಗ್ನೇಚರ್ ಆ್ಯಕ್ಚುಲಿ ಫಸ್ಟ್ ಬಂದಾಗ ಅದೇನು ಅಂತಾನೆ ನಮಗೂ ಗೊತ್ತಾಗ್ತಿಲ್ಲ. ಸೊ ಅದೇ ರೀತಿ ಇದೇ ಈ ಸಿನಿಮಾ ಕೂಡ ನಿಮಗೆ ಸಡನ್ ಆಗಿ ಯಾರೇ ನೋಡಿದ್ರು ಬ್ಲ್ಯಾಕ್ ಶೀಪ್ ಅಂದ್ರೆ ಅಂದ್ರೆ ಸಡನ್ ಆಗಿ ಗೊತ್ತಾಗ್ತಿರ್ಲಿಲ್ಲ. ಇಂಗ್ಲೀಷಲ್ಲಿ ಬರ್ದಾಗ ಕೆಲವರು ಐಡೆಂಟಿಫೈ ಮಾಡ್ತಾರೆ, ಬಟ್ ಕನ್ನಡದಲ್ಲೇ ಅಷ್ಟು ಸ್ಪಷ್ಟವಾಗಿ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಸೊ ಅದು ನಾನು ಆ್ಯಕ್ಚುಲಿ ಬಂದು ನನ್ನ ಕ್ರಿಯೇಟಿವ್ ಆಸ್ಪೆಕ್ಟಲ್ಲಿ ನಾನು ಮಾಡೋದಕ್ಕೆ ಇಷ್ಟಪಟ್ಟೆ ಸರ್ ಆ್ಯಕ್ಚುಲಿ. ಸೊ ಇವಾಗ ಜನಕ್ಕೆ ಈಗ ಜ ಜನರಲಿ ಆಡಿಯನ್ಸ್ಗೆ ನಾವು ಕನ್ವೆ ಮಾಡೋದಕ್ಕೆ ಈಗ ನಾರ್ಮಲಾಗಿ ಸ್ಟ್ರೈಟಾಗಿ ನಾವು ಬರೀತೀವಿ. ಬಟ್ ನಾನು ಆ ಸ್ಟ್ರೈಟಾಗಿ ನಾನು ಬರ್ದಾಗ್ಲ, ಬ್ಲ್ಯಾಕ್ ಶೀಪ್ ಕೂಡ ಬರ್ದಾಗ ಕೂಡ ಆ ಒಂದು ಏನಂತ ಹೇಳ್ತಾರೆ ಅಂದರೆ, ಸ್ಟ್ರೈಟಾಗಿ ಬರೆದಾಗ ಲೈಕ್ ಅದು ಕನ್ವೆ ಆಗ್ತಿಲ್ಲ, ಅದು ವೆಲ್ welcome card ಥರ ಕಾಣಿಸ್ತಿರ್ಲಿಲ್ಲ. ಸೊ ಅವಾಗ ಗಿರೀಶ್ ಅಂತ ಹೇಳ್ಬಿಟ್ಟು ಟೈಟಲ್ ಡಿಸೈನರು, ಸೊ ಅವ್ರ ಪರಿಚಯ ಆಯಿತು. ಆಲ್ಮೋಸ್ಟ್ ಎರಡು ತಿಂಗಳು ನಾವು ಟೈಟಲ್ ಡಿಸೈನ್ ಮಾಡೋದಕ್ಕೆ ಅಂತಲೇ ಇದು ಮಾಡಿದ್ವಿ ಇನ್ಫ್ಯಾಕ್ಟು. ಸೊ ಅಲ್ಲಿಂದ ಜರ್ನಿ ಫಸ್ಟು ನೀವು ಡ್ಯೂಯಲ್ ಶೇಡ್ ಏನು ಹೇಳ್ತಿರಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಸೊ ಒಂದೊಂದ್ಸತಿ ಕುತೂಹಲವಾಗಿ ನೋಡ್ತಿದ್ ನೋಡ್ಬಿಟ್ಟು ಈ ಸಿನಿಮಾ ಏನೋ welcome card ಥರ ಇದೆ, ಏನೋ ಇರಬೇಕು ಅನ್ನೋದು ಅಲ್ಲಿ ಫಸ್ಟ್ ಸ್ಪಷ್ಟನೆ ಸಿಕ್ತು. ಸೊ ಅದು ಕುರಿ ಸ್ಕಲ್ ಇಟ್ಕೊಂಡೆ ನಾವು ಮಾಡಿರೋಂಥ ಒಂದಿದು. ಸೊ ಡ್ಯೂಯಲ್ ಶೇಡ್ ಏನಕ್ಕೆ ಅಂದರೆ ಸರ್, ಬೇಸಿಕಲಿ ಲೈಕ್ ಸ್ಟ್ರೈಟಾಗಿ ಯಾವಾಗಲೂ ಸಬ್ಜೆಕ್ಟ್ ಬರುತ್ತೆ, ಆಮೇಲೆ ಟ್ವಿಸ್ಟ್ ಆ್ಯಂಡ್ ಟೇಲ್ಸ್ ಇದ್ದೇ ಇರುತ್ತೆ. ಇಲ್ಲಿ ಪಾತ್ರಗಳಿಗೆ ನಾನು ಡ್ಯೂಯಲ್ ಶೇಡ್ ಹಾಕಿದ್ದೀನಿ ಏನಕ್ಕೆ ಅಂದರೆ, ಒಬ್ಬ ಪಾತ್ರ ಹೀಗೆ ಸ್ಟ್ರೈಟಾಗಿ ಹೋಗ್ತಿರ್ತಾನೆ, ಅವನೇನು ಟ್ವಿಸ್ಟ್ ಹೋಗ್ತಾನೆ, ಅಲ್ಲಿ ಬರೋಂಥ ಬೇರೆ ಪಾತ್ರ ಇವನಿಗೇನು ಕಮಿಟ್ ಆಗಿ ಅಲ್ಲಿ ಅವ್ನು ಸ್ಟ್ರೈಟಾಗಿ ಬರ್ತಾನೆ ಅಂತ ಟ್ವಿಸ್ಟ್ ಮಾಡ್ತಾನೆ, ಅದು ಆ ಪಾತ್ರದ ಮುಖಾಂತರ ನಾನು ಬರ್ದಿರೋಂಥ ಕತೆ ಸರ್. ಇದು ಆ್ಯಕ್ಚುಲಿ ಬಂದು ಡ್ಯೂಯಲ್ ಶೇಡ್ ಅಂತ ಏನು ನಾವೇನು ಮಾಡಿದ್ವಿ, ಪ ಪ್ರತಿ ಪಾತ್ರದಲ್ಲೂ ಡ್ಯೂಯಲ್ ಶೇಡ್ಸ್ ಇದೆ. ನಮ್ಮ ವಿಲನ್ ಅವ್ರಿಗೆ ಮಾತ್ರ ಮೂರು ಶೇಡ್ ಕೊಟ್ಟಿದ್ದೀವಿ ಅಷ್ಟೇ. ಸೊ ಎಲ್ಲರಿಗೂ ಡ್ಯೂಯಲ್ ಶೇಡ್ಸ್ ಇದೆ. ಬಟ್ ಮೈನ್ ಪ್ರಾಮಿನೆಂಟ್ ರೋಲ್ಸ್ ಯಾರ್ಯಾರು ಮಾಡಿದಾರಲ್ಲ ಸೊ ಈ ಸಿನಿಮಾದಲ್ಲಿ, ಸೊ ಪ್ರತಿಯೊಬ್ಬರಿಗೂ ಆ ಕ್ಯಾರೆಕ್ಟರ್ಗಳು ಹಾಗೆ ಹೋಗ್ತಾ ಹೋಗುತ್ತೆ. ಸೊ ನಾನು ಅವಾಗಲೇ ಹೇಳ್ದಂಗೆ ಸೆಕೆಂಡ್ ಹಾಫ್ ಆಲ್ಮೋಸ್ಟ್ ನಿಮಗೆ ಸ್ಟ್ರೈಟ್ ಕತೆ, ನೇರ ಕತೆ ಯಾವುದು ಅಥವಾ ಟ್ವಿಸ್ಟ್ ಆ್ಯಂಡ್ ಟೇಲ್ ಎಲ್ಲಿದೆ ಅನ್ನೋದು ಗೊತ್ತಾಗೋದಿಲ್ಲ, ಆಮೇಲೆ ಪಾಸ್ಟ್ ಎಲ್ಲಿ ಹೋಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ. ಅದೇ ಅದು ಹೇಳ್ದಿರಂಗೆ, ಸಾರಿ, ಆಗ ಆಗಲೇ ಹೇಳ್ದಿರಂಗೆ ಲೈಕ್ ಹಿಂಟ್ಸ್ಗಳು ಕೊಟ್ಟಿದ್ದೀವಿ ನಾವು ಸಿನಿಮಾದಲ್ಲಿ. ಸೊ ಸೆಕೆಂಡ್ ಹಾಫಿಗೂ ಫಸ್ಟ್ ಹಾಫ್ಗೂ ಸಖತ್ ಡಿಫ್ರೆನ್ಸ್ ಇದೆ. ಸೊ ನೀವು ಕೆಲವರು ಹೇಳ್ತಾರೆ ಇದು ಹಾರರ್ ಸಿನಿಮಾನ ಅಂತ, ಕೆಲವರು ಹೇಳ್ತಾರೆ ಇದು ಸಸ್ಪೆನ್ಸಾ, ಇದು ಥ್ರಿಲ್ಲರಾ, ಮಿಸ್ಟ್ರಿನಾ, ಅಥವಾ ಈ ಥರದ್ದು ಸುಮಾರು ಒಂದು ಮಿಕ್ಸ್ಡ್ ರಿವ್ಯೂಸ್ಗಳು ಬರ್ತಾ ಇತ್ತು. ನನಗೆ ಬೇಕಾಗಿದ್ದು ಅದೇ ಸರ್. ಸೊ ಅದು ಡ್ಯೂಯಲ್ ಶೇಡ್ ಅಂತ ನೀವೇನು ಕೇಳಿದ್ರಲ್ಲ, ಸೊ ಅವಾಗ ನಿಮಗೆ ಗೊತ್ತಾಗಿರ್ಬೇಕು ಆ್ಯಕ್ಚುಲಿ. ಆಮೇಲೆ special thanks to Krishna sir, ಆಮೇಲೆ ಶ್ರೀಧರ್ ಸರ್ ಮತ್ತು ಸುಂದರ್ ವೀಣಾ ಸರ್. ನನಗೆ ಭಯ ಇದ್ದಿದ್ದು ಇವ್ರು ಮೂರು ಜನದಲ್ಲಿ. ಸಿನಿಮಾದಲ್ಲಿ ಸ್ಟಾರ್ಟಿಂಗಲ್ಲಿ ಹೊಸಬ್ರು ಮಾಡ್ಕೊಂಡು ಮಾಡ್ಬಿಡ್ಬೋದು, ಬಟ್ ಏನಂದರೆ ಸೊ ಸೀನಿಯರ್ ಆರ್ಟಿಸ್ಟ್ ಕೈಯಲ್ಲಿ ಮಾಡ್ಸೋದಿರುತ್ತಲ್ಲ, ಅದು ಸಖತ್ ಚಾಲೆಂಜಿಂಗ್ ಆಗಿತ್ತು. ಸೊ ಈಗಲೂ ಭಯದಿಂದ ಕೂತಿದ್ದೀನಿ, ಅವ್ರ ಪಕ್ಕದಲ್ಲಿ ಕೂತಿರೋ ನಾನೇನು ತಪ್ಪು ಮಾತಾಡ್ಬಿಡ್ತೀನೋ ಅನ್ನೋ ಭಯ ಇದೆ. ಬಟ್ ಕ್ಷಮಿಸಿ ಸರ್, ನಾನು ತಪ್ಪು ಮಾತಾಡಿದರೆ ದಯವಿಟ್ಟು. ಹಾಂ ಸರ್.
ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ನಾನು ಬಂದು ಕಾರ್ಪೊರೇಟ್ I T ಕೆಲಸ ಮಾಡ್ತೇನೆ. ಸೊ ಜೀವನ್ ಸಾರು, ಪ್ರಶಾಂತು, ವಿಶಾಲ್ ಸರ್ ಎಲ್ಲ ಫ್ರೆಂಡ್ಸ್ ನಾವು. ಸೊ ಹಾಗಾಗಿ ಒಪ್ಕೊಂಡು ಸ್ಟಾರ್ಟ್ ಮಾಡಿದೆ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಾಂಗಿ ದವೆ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದಕ್ಕೆ ತುಂಬ ಧನ್ಯವಾದಗಳು.
Chennai. So, so I give the audition. So first I have done the shoot with uh, Ashwini ma'am, and uh, then the Jeevan sir like uh, selected me, and we had like you know gone for an audition, and uh, he thought like you know okay, I will be suitable for the <laughs> character somewhere, and uh, yeah.
Shivani ಅವರೇ, this is first movie or?
Yeah, this is my first ever movie. Yes, in Kannada, and I'm really honored.